ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನಿ.
ವೀಕ್ಷಕರೇ, sanmarga ಸುದ್ದಿ ಸಂಚಯಕ್ಕೆ ಸ್ವಾಗತ. ನಾನು ಸಿಂಧು ಎಸ್. ಆಡಳಿತ ವಿರೋಧಿ ಪ್ರತಿಭಟನೆ ಜೋರಾಗಿರುವ ಇರಾನಿನಲ್ಲಿ ಈಗಾಗಲೇ ಎರಡು ಸಾವಿರ ಮಂದಿ ಸಾವಿಗೀಡಾಗಿದ್ದಾರೆ ಎಂದು ವರದಿಯಾಗಿದೆ. ಇದೇ ವೇಳೆ ಸ್ಥಗಿತಗೊಂಡಿದ್ದ ಇಂಟರ್ನೆಟ್ ಸೇವೆಯನ್ನು ಪುನರಾರಂಭಿಸಲಾಗಿದ್ದು, ಮೊಬೈಲ್ ಫೋನ್ನಿಂದ ವಿದೇಶಕ್ಕೆ ಕರೆ ಮಾಡಲು ಅನುಮತಿ ನೀಡಲಾಗಿದೆ. ಆದರೆ ಇಂಟರ್ನೆಟ್ ಮೇಲಿನ ಸಂಪೂರ್ಣ ನಿಯಂತ್ರಣವನ್ನು ತೆರವುಗೊಳಿಸಲಾಗಿಲ್ಲ.
ಮೆಸೇಜ್ ಮಾಡಲು ಅವಕಾಶ ಇಲ್ಲ. ಇರಾನ್ನಿಂದ ವಿದೇಶಕ್ಕೆ ಕರೆ ಮಾಡಬಹುದಾದರೂ ವಿದೇಶದವರು ಇರಾನ್ನಲ್ಲಿರುವವರಿಗೆ ಕರೆ ಮಾಡುವಂತಿಲ್ಲ. ಇಂಟರ್ನೆಟ್ನಲ್ಲಿ ಇರಾನ್ನಿಂದ ಹೊರಗಿರುವವರು ಯಾರಿಗೂ ಲಭ್ಯರಾಗುವುದಿಲ್ಲ. ಇದೇ ವೇಳೆ ಇರಾನಿನ ವಿರುದ್ಧ ಅಮೆರಿಕದ ಬೆದರಿಕೆ ತೀವ್ರವಾಗಿದೆ. ಇರಾನಿನ ಪ್ರತಿಭಟನಾಕಾರರ ವಿರುದ್ಧ ಕ್ರಮ ಕೈಗೊಳ್ಳಬಾರದು ಎಂದು ಜರ್ಮನಿಯ ಚಾನ್ಸಲರ್ ಹೇಳಿದ್ದಾರೆ. ನಾಗರಿಕರು ಒಂಟಿಯಾಗಿದ್ದಾರೆ ಎಂದು ಇರಾನ್ನ ವ್ಯಕ್ತಿಯೊಬ್ಬರು ಅಸೋಸಿಯೇಟೆಡ್ ಪ್ರೆಸ್ಗೆ ನೀಡಿದ ಮಾಹಿತಿಯಲ್ಲಿ ತಿಳಿಸಿದ್ದಾರೆ. ಈ ನಡುವೆ ಹಲವಾರು ಸರ್ಕಾರಿ ಕಚೇರಿಗಳನ್ನು ಮತ್ತು ಬ್ಯಾಂಕ್ಗಳನ್ನು ಪ್ರತಿಭಟನಾಕಾರರು ಬೆಂಕಿ ಕೊಟ್ಟು ಸುಟ್ಟಿದ್ದಾರೆ. ಎಟಿಎಂಗಳನ್ನು ನಾಶ ಮಾಡಿದ್ದಾರೆ. ಇಂಟರ್ನೆಟ್ ಸ್ಥಗಿತಗೊಂಡಿರುವುದರಿಂದ ಬ್ಯಾಂಕ್ ಸೇವೆಗೆ ತೊಂದರೆಯಾಗಿದೆ. ಅಂಗಡಿಗಳು ಓಪನ್ ಆಗಿವೆ. ಇರಾನ್ನ ಬೆಳವಣಿಗೆಯ ಕುರಿತಂತೆ ಅಮೆರಿಕದ ಜೊತೆ ಚರ್ಚೆ ನಡೆಸುತ್ತಿರುವುದಾಗಿ ಇರಾನ್ ಸಚಿವ ಅಬ್ಬಾಸ್ ಹೇಳಿದ್ದಾರೆ.
ಮಸೀದಿಗಳು ಮತ್ತು ಧಾರ್ಮಿಕ ಕಾರ್ಯಕರ್ತರ ಬಗ್ಗೆ ವಿವರವಾದ ಮಾಹಿತಿಯನ್ನು ಸಂಗ್ರಹಿಸಲು ಜಮ್ಮು ಮತ್ತು ಕಾಶ್ಮೀರದ ಪೊಲೀಸರು ಆರಂಭಿಸಿದ್ದಾರೆ. ಈ ಮಾಹಿತಿ ಸಂಗ್ರಹವು ವೈಯಕ್ತಿಕ, ಆರ್ಥಿಕ ಮತ್ತು ಸೈದ್ಧಾಂತಿಕ ಮಾಹಿತಿಯನ್ನು ಬಯಸುತ್ತದೆ. ಈ ಆದೇಶವು ನಾಗರಿಕ ಸಮಾಜದ ಕಳವಳಕ್ಕೆ ಕಾರಣವಾಗಿದೆ.
ಮಸೀದಿಗಳೊಂದಿಗೆ ಸಂಪರ್ಕ ಹೊಂದಿರುವ ವ್ಯಕ್ತಿಗಳಿಗೆ ನಾಲ್ಕು ಪುಟಗಳ ಪತ್ರವನ್ನು ನೀಡಲಾಗಿದೆ. ಒಂದು ಪುಟವು ಮಸೀದಿಗೆ ಸಂಬಂಧಿಸಿದ ಮಾಹಿತಿಯನ್ನು ಕೋರಿದರೆ, ಉಳಿದ ಮೂರು ಪುಟಗಳು ಅವುಗಳ ನಿರ್ವಹಣೆ ಮತ್ತು ಧಾರ್ಮಿಕ ಚಟುವಟಿಕೆಗಳಿಗೆ ಸಂಬಂಧಿಸಿದ ವ್ಯಕ್ತಿಗಳ ಬಗ್ಗೆ ಮಾಹಿತಿಯನ್ನು ಕೋರಿದೆ. ಇದು ಸಂವಿಧಾನ ಖಾತರಿಪಡಿಸಿರುವ ಮೂಲಭೂತ ಹಕ್ಕುಗಳು ಮತ್ತು ವೈಯಕ್ತಿಕ ಮಾಹಿತಿಯ ಗೌಪ್ಯತೆಯನ್ನು ಕಾಪಾಡುವ ಹಕ್ಕುಗಳ ಸಂಪೂರ್ಣ ಉಲ್ಲಂಘನೆಯಾಗಿದೆ. ಸಮುದಾಯದ ಸೇವೆಗಾಗಿ ಉದ್ದೇಶಿಸಲಾದ ಪವಿತ್ರ ಸ್ಥಳಗಳಾಗಿವೆ. ಅವುಗಳ ವ್ಯವಹಾರವನ್ನು ನಿಯಂತ್ರಿಸಲು ಹೊರಟಿರುವುದು ಆಘಾತಕಾರಿ ಎಂದು ಮುತ್ತಹಿದ ಮಹಾಜ್ನ ನಾಯಕ ಫಿರ್ ದೌಸಿ ಹೇಳಿದ್ದಾರೆ. ಮಸೀದಿ ಯಾವ ಪಂಥಕ್ಕೆ ಸೇರಿದೆ, ಎಷ್ಟು ಜನರಿಗೆ ಕುಳಿತುಕೊಳ್ಳುವುದಕ್ಕೆ ಸಾಮರ್ಥ್ಯ ಇದೆ, ಅದರ ಸ್ವರೂಪ ಏನು, ನಿರ್ಮಾಣಕ್ಕೆ ಎಷ್ಟು ವೆಚ್ಚಗಳು ತಗುಲಿವೆ, ತಿಂಗಳ ಖರ್ಚೆಷ್ಟು, ಹಣಕಾಸಿನ ಮೂಲಗಳು ಯಾವ್ಯಾವು, ಭೂ ಮಾಲೀಕತ್ವ ಯಾರದು, ಮಸೀದಿ ಕಮಿಟಿಯಲ್ಲಿ ಯಾರ್ಯಾರಿದ್ದಾರೆ ಎಂಬೆಲ್ಲ ಮಾಹಿತಿಯನ್ನು ಕೋರಲಾಗಿದೆ ಎಂದು ಅವರು ಹೇಳಿದ್ದಾರೆ.
ಉತ್ತರ ಪ್ರದೇಶದ ಸಾಂಬಾಲ್ನ ಶಾಹಿ ಜಮಾ ಮಸೀದಿಯ ಬಳಿ ಎರಡು ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ನಲ್ಲಿ ನಡೆದ ಹಿಂಸಾಚಾರದ ಸಂದರ್ಭದಲ್ಲಿ ಗುಂಡು ಹಾರಿಸಿದ ಹನ್ನೆರಡು ಮಂದಿ ಪೊಲೀಸರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸುವಂತೆ ನ್ಯಾಯಾಲಯ ಆದೇಶಿಸಿದೆ. ಹಿರಿಯ ಅಧಿಕಾರಿ ಮತ್ತು ಹಲವು ಇತರ ಪೊಲೀಸರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ನ್ಯಾಯಾಲಯ ಸೂಚನೆ ನೀಡಿದೆ.
ಯಾಮಿನ್ ಎಂಬುವವರು ಸಲ್ಲಿಸಿದ ದೂರಿನ ಅನ್ವಯ ಚೀಫ್ ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ ವಿಭಾಂಶು ಸುಧೀರ್ ಅವರು ಈ ಆದೇಶ ನೀಡಿದ್ದಾರೆ. ಪೊಲೀಸರ ಗುಂಡಿಗೆ ತನ್ನ ಮಗ ಆಲಂ ಗಾಯಗೊಂಡಿದ್ದಾನೆ ಎಂದು ಅವರು ದೂರಿನಲ್ಲಿ ತಿಳಿಸಿದ್ದಾರೆ. ನನ್ನ ಮಗ ರಸ್ಕ್ ಮತ್ತು ಬಿಸ್ಕೆಟ್ಗಳನ್ನು ಸೇಲ್ ಮಾಡುವುದಕ್ಕಾಗಿ ಮನೆಯಿಂದ ಹೊರಗೆ ಬಂದಾಗ ಘರ್ಷಣೆ ಸ್ಫೋಟಿಸಿತು. ಪೊಲೀಸರ ಗುಂಡೇಟಿನಿಂದ ಆತ ಗಾಯಗೊಂಡಿದ್ದಾನೆ ಎಂದು ಅವರು ಹೇಳಿದ್ದಾರೆ. ಈಗ ಫಿರೋಜ್ಬಾದ್ನ ಅಡಿಷನಲ್ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಆಗಿರುವ ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸರ್ಕಲ್ ಆಫೀಸರ್ ಆಗಿರುವ ಅನುಜ್ ಚೌಧರಿ ಅವರ ಹೆಸರನ್ನು ಅವರು ಉಲ್ಲೇಖಿಸಿದ್ದಾರೆ. ಸಂಬಾಲ್ ಪ್ರಕರಣದಲ್ಲಿ ಕನಿಷ್ಠ ಐದು ಮಂದಿ ಮುಸ್ಲಿಮರು ಸಾವಿಗೀಡಾಗಿದ್ದಾರೆ. ಹೆಚ್ಚಿನವರು ಪೊಲೀಸರ ಗುಂಡೇಟಿನಿಂದ ಸಾವಿಗೀಡಾಗಿದ್ದಾರೆ. ಶಾಹಿ ಜಮಾ ಮಸೀದಿಯ ಸರ್ವೆ ನಡೆಸುವಂತೆ ನ್ಯಾಯಾಲಯ ಆದೇಶಿಸಿದ ಬಳಿಕ ಈ ಘಟನೆ ನಡೆದಿತ್ತು. ಘರ್ಷಣೆಯ ಬಳಿಕ ಪೊಲೀಸರು ಹಲವು ಎಫ್ಐಆರ್ಗಳನ್ನು ದಾಖಲಿಸಿದ್ದರು ಮತ್ತು ಇನ್ನೂರು ಮಂದಿಯನ್ನು ಆರೋಪಿಗಳಾಗಿ ಹೆಸರಿಸಿದ್ದರು. ಆ ಬಳಿಕ ಅನೇಕರ ಬಂಧನ ನಡೆಯಿತು.
ರಾಜಧಾನಿ ಬೆಂಗಳೂರಲ್ಲಿ ವಾಹನ ಸವಾರರಲ್ಲಿ ಸಂಚಾರ ನಿಯಮ ಉಲ್ಲಂಘನೆ ಪ್ರವೃತ್ತಿ ಹೆಚ್ಚಿದ್ದು, ಇದಕ್ಕೆ ಕಡಿವಾಣ ಹಾಕಲು ಎಫ್ಐಆರ್ ಅಸ್ತ್ರ ಪ್ರಯೋಗಿಸಲು ಪೊಲೀಸರು ಮುಂದಾಗಿದ್ದಾರೆ. ನಗರದ ಬಹುಪಾಲು ವಾಹನ ಸವಾರರಲ್ಲಿ ಸಂಚಾರ ನಿಯಮ ಪಾಲನೆಯ ಶಿಸ್ತು ಇಲ್ಲ. ಆದ್ದರಿಂದ ಸಣ್ಣ ಪುಟ್ಟ ಸಂಚಾರ ನಿಯಮ ಉಲ್ಲಂಘನೆಗೂ ವಾಹನ ಸವಾರರ ವಿರುದ್ಧ ಎಫ್ಐಆರ್ ದಾಖಲಿಸಲು ನಿರ್ಧರಿಸಿದ್ದಾರೆ.
ಇನ್ನು ಮುಂದೆ ಪೊಲೀಸರು ಸಿಗ್ನಲ್ ಜಂಪ್, ಪಾದಚಾರಿ ಮಾರ್ಗದಲ್ಲಿ ವಾಹನ ಚಾಲನೆ, ಏಕಮುಖ ಸಂಚಾರದ ರಸ್ತೆಯಲ್ಲಿ ವಿರುದ್ಧ ದಿಕ್ಕಿನಲ್ಲಿ ವಾಹನ ಚಾಲನೆಯಂತಹ ಪ್ರಕರಣಗಳಲ್ಲೂ ಎಫ್ಐಆರ್ ದಾಖಲಿಸಲಿದ್ದಾರೆ. ಈಗಾಗಲೇ ಪಶ್ಚಿಮ ಸಂಚಾರ ವಿಭಾಗದ ಠಾಣೆಗಳ ವ್ಯಾಪ್ತಿಯಲ್ಲಿ ಈ ಪ್ರಕ್ರಿಯೆ ಆರಂಭವಾಗಿದೆ. ದಂಡ ಹಾಕಿ ಕಳುಹಿಸುವುದರಿಂದ ವಾಹನ ಸವಾರರು ತಮ್ಮ ಹಳೆ ಚಾಳಿ ಬಿಡದೆ ಪದೇ ಪದೇ ಸಂಚಾರ ನಿಯಮ ಉಲ್ಲಂಘಿಸುತ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರ ಜನವರಿಯಿಂದ ನವೆಂಬರ್ ಅಂತ್ಯದವರೆಗೆ ಸುಮಾರು ಆರು ಪಾಯಿಂಟ್ ಆರು ಎರಡು ಲಕ್ಷ ಸಿಗ್ನಲ್ ಜಂಪ್ ಪ್ರಕರಣಗಳು ಮತ್ತು ಸಂಚಾರ ನಿರ್ಬಂಧಿತ ರಸ್ತೆಯಲ್ಲಿ ವಾಹನ ಚಾಲನೆಯ ಮೂರು ಪಾಯಿಂಟ್ ಸೊನ್ನೆ ಎರಡು ಲಕ್ಷ ಪ್ರಕರಣಗಳು ವರದಿಯಾಗಿವೆ ಎಂದು ಪೊಲೀಸ್ ಮೂಲಗಳು ಹೇಳಿವೆ. ಈ ಹಿಂದೆ ಸಂಚಾರ ನಿಯಮ ಉಲ್ಲಂಘಿಸಿ ಸಿಕ್ಕಿಬೀಳುತ್ತಿದ್ದ ವಾಹನ ಸವಾರರು ಸ್ಥಳದಲ್ಲೇ ದಂಡ ಪಾವತಿಸಿ ಮನೆಗೆ ಹೋಗ್ತಿದ್ರು. ಮುಂದಿನ ದಿನಗಳಲ್ಲಿ ಇದಕ್ಕೆ ಅವಕಾಶವಿಲ್ಲ. ಪೊಲೀಸರು ಎಫ್ಐಆರ್ ದಾಖಲಿಸಿದ ಬೆನ್ನಲ್ಲೇ ಸ್ಥಳದಲ್ಲೇ ವಾಹನ ಜಪ್ತಿ ಮಾಡಲಾಗ್ತಿದೆ. ವಾಹನ ಸವಾರರು ದಂಡ ಬಸ್ ಮತ್ತು ರೈಲು ನಿಲ್ದಾಣ, ಜನನಿಬಿಡ ಮಾರುಕಟ್ಟೆಗಳ ಬಳಿ ವಾಹನ ನಿಲುಗಡೆ, ನಿರ್ಬಂಧಿತ ಸ್ಥಳಗಳಲ್ಲಿ ವಾಹನಗಳನ್ನು ನಿಲ್ಲಿಸಿ ಸುಗಮ ಸಂಚಾರಕ್ಕೆ ಸಮಸ್ಯೆ ಮಾಡುತ್ತಿರುವ ಆಟೋ ರಿಕ್ಷಾ, ಕಾರು ಹಾಗೂ ದ್ವಿಚಕ್ರ ವಾಹನಗಳ ಮಾಲೀಕರ ವಿರುದ್ಧವೂ ಪ್ರಕರಣ ದಾಖಲಿಸಲಾಗುತ್ತಿದೆ.
ಅಮೆರಿಕ, ಕೆನಡಾ, ಮೆಕ್ಸಿಕೋ ರಾಷ್ಟ್ರಗಳಲ್ಲಿ ಎರಡು ಸಾವಿರದ ಇಪ್ಪತ್ತಾರರ ವಿಶ್ವಕಪ್ ಫುಟ್ಬಾಲ್ ಪಂದ್ಯಾಟ ನಡೆಯಲಿದೆ. ಅಮೆರಿಕದ ಪಂದ್ಯಾಟ ನೋಡುವುದಕ್ಕಾಗಿ ಯಾರು ಟಿಕೆಟ್ ಬುಕ್ಕಿಂಗ್ ಮಾಡಿದಾರೋ ಅವರೆಲ್ಲ ಟಿಕೆಟ್ ಕ್ಯಾನ್ಸಲ್ ಮಾಡಬೇಕು ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಉಂಟಾಗಿರುವ ಆಹ್ವಾನ ಭಾರೀ ಸಂಖ್ಯೆಯಲ್ಲಿ ಜನರು ಸ್ವೀಕರಿಸಿದ್ದಾರೆ. ಈ ಆಹ್ವಾನವೇ ಈಗ ಸಂಘಟಕರ ಚಿಂತೆಗೆ ಕಾರಣವಾಗಿದೆ.
ಟ್ರಂಪ್ ಪರ ನೀತಿಯನ್ನ ಪ್ರತಿಭಟಿಸಿ ಸಾವಿರಾರು ಮಂದಿ ಈಗಾಗಲೇ ಟಿಕೆಟ್ ಕ್ಯಾನ್ಸಲ್ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತಾರು ಜೂನ್ ಹನ್ನೊಂದರಂದು ಪ್ರಾರಂಭವಾಗುವ ವಿಶ್ವಕಪ್ ಫುಟ್ಬಾಲ್ ಪಂದ್ಯವು ಜುಲೈ ಹತ್ತೊಂಬತ್ತರಂದು ಕೊನೆಗೊಳ್ಳಲಿದೆ. ಈ ಬಾರಿ ನೂರ ನಾಲ್ಕು ಪಂದ್ಯಾಟಗಳು ನಡೆಯಲಿವೆ. ಇದರಲ್ಲಿ ಎಪ್ಪತ್ತೆಂಟು ಪಂದ್ಯವು ಅಮೆರಿಕದಲ್ಲಿ ನಡೆಯಲಿದ್ದು, ಆರರಿಂದ ಏಳು ಮಿಲಿಯನ್ ಟಿಕೆಟ್ಗಳು ಮಾರಾಟಕ್ಕಿವೆ. ಇದೀಗ ಬೆಳವಣಿಗೆ ಸಂಪೂರ್ಣ ಬದಲಾಗಿದ್ದು, ಈಗಾಗಲೇ ಹದಿನಾರು ಸಾವಿರದ ಎಂಟುನೂರು ಮಂದಿ ತಮ್ಮ ಟಿಕೆಟ್ಗಳನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಈ ಬೆಳವಣಿಗೆಯಿಂದ ಕಂಗಾಲಾಗಿರುವ ಫಿಫಾ ಸಂಸ್ಥೆಯು ತುರ್ತು ಸಭೆಯನ್ನು ಕರೆದಿದೆ.
ಇದು ಈ ಹೊತ್ತಿನ ಸುದ್ದಿ ಸಂಚಯ. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ Sanmarga News. ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.